Madikeri ಕಡೆಯಿಂದ ಬರ್ತಾ ಇತ್ತು. ಈ ಮಡಿಕೇರಿ ಕಡೆಯಿಂದ ಬಂದ ವಾಹನ ನಾನು ಹಾರ್ನ್ ಮಾಡ್ಕೊಂಡು ಎಷ್ಟು ಬಂದರೂ ಸಮೇತ ಇವ್ರ ಗಾಡಿಯಿಂದ ಹೊರಗಡೆ ಈ ಪ್ಲಾಸ್ಟಿಕ್ ಒಂದು ಬ್ಯಾಗ್ ಏನಿದೆ ಅದನ್ನು ಬಿಸಾಕ್ತಾರೆ. ನೋಡಿ, ಈ ಲೇಡಿ ಆ ಪ್ಲಾಸ್ಟಿಕ್ ಬ್ಯಾಗ್ನ ಎತ್ತಾ ಇದ್ದಾರೆ. ಇವ್ರು ಕೊಡಗಿಗೆ ಬಂದು ಈ ಥರ ಗಲೀಜು ಮಾಡೋದು ಎಷ್ಟು ಸರಿ? ಬೈ ಮಿಸ್ಟೇಕ್ ಅಲ್ಲ, ನಾನು ಅವ್ರಿಗೆ ಹಾರ್ನ್ ಮಾಡಿದ್ರು ಸಮೇತ ಈ ಲೇಡಿ ಈ ಥರ ಇದು ಪ್ಲಾಸ್ಟಿಕ್ ಹೊರಗಡೆ ಬಿಸಾಕ್ತಿದ್ದಾರೆ. ನೋಡಿ, ಆ ಕಾರು ಏನು ಇವಾಗ ಪ್ಲಾಸ್ಟಿಕ್ ಎರಗಿಸಿದ್ವಿ, ಅದು ಮಡಿಕೇರಿಯಿಂದ ಬೊಯ್ಕೇರಿ ಹತ್ರ ನಡೆದಿರುವಂಥ ಘಟನೆ. ಜನರು ಏನಂದ್ರೆ ಕೊಡಗಿಗೆ ಪ್ರವಾಸಿಗರು ಬರ್ತಾರೆ, ಪ್ರವಾಸಿಗಳನ್ನ ಉತ್ತೇಜನ ಮಾಡಬೇಕು, ಹೌದು. ಆದರೆ ಈ ಥರ ಕಸ ತಂದು ರಸ್ತೆಯಲ್ಲಿ ಬಿಸಾಕೋದು, ಪ್ಲಾಸ್ಟಿಕ್ ಬಿಸಾಕೋದು, ಬಾಟ್ಲ್ ಬಿಸಾಕೋದು, ಬಿಯರ್ ಬಾಟ್ಲ್ಗಳು ಬಿಸಾಕೋದು, ಇದೆಲ್ಲ ಮಾಡುವಂಥ ಒಂದು ಕೆಲಸ ಅಲ್ಲ. ಇದು ಅವರಿಗೆ ಒಂದು ಪಾಠವಾಗಿರಲಿ. ಮಡಿಕೇರಿ ಕಡೆಯಿಂದ ಬರ್ತಾ ಇತ್ತು. ಈ ಮಡಿಕೇರಿ ಕಡೆಯಿಂದ ಬಂದ ವಾಹನ ನಾನು ಹಾರ್ನ್ ಮಾಡ್ಕೊಂಡು ಎಷ್ಟು ಬಂದರೂ ಸಮೇತ ಇವ್ರ ಗಾಡಿಯಿಂದ ಹೊರಗಡೆ ಈ ಪ್ಲಾಸ್ಟಿಕ್ ಒಂದು ಬ್ಯಾಗ್ ಏನಿದೆ ಅದನ್ನು ಬಿಸಾಕ್ತಾರೆ. ನೋಡಿ, ಈ ಲೇಡಿ ಆ ಪ್ಲಾಸ್ಟಿಕ್ ಬ್ಯಾಗ್ನ ಎತ್ತಾ ಇದ್ದಾರೆ. ಇವ್ರು ಕೊಡಗಿಗೆ ಬಂದು ಈ ಥರ ಗಲೀಜು ಮಾಡೋದು ಎಷ್ಟು ಸರಿ? ಬೈ ಮಿಸ್ಟೇಕ್ ಅಲ್ಲ, ನಾನು ಅವ್ರಿಗೆ ಹಾರ್ನ್ ಮಾಡಿದ್ರು ಸಮೇತ ಈ ಲೇಡಿ ಈ ಥರ ಇದು ಪ್ಲಾಸ್ಟಿಕ್ ಹೊರಗಡೆ ಬಿಸಾಕ್ತಿದ್ದಾರೆ. ನೋಡಿ, ಆ ಕಾರು ಏನು ಇವಾಗ ಪ್ಲಾಸ್ಟಿಕ್ ಎರಗಿಸಿದ್ವಿ, ಅದು ಮಡಿಕೇರಿಯಿಂದ ಬೊಯ್ಕೇರಿ ಹತ್ರ ನಡೆದಿರುವಂಥ ಘಟನೆ. ಜನರು ಏನಂದ್ರೆ ಕೊಡಗಿಗೆ ಪ್ರವಾಸಿಗರು ಬರ್ತಾರೆ, ಪ್ರವಾಸಿಗಳನ್ನ ಉತ್ತೇಜನ ಮಾಡಬೇಕು, ಹೌದು. ಆದರೆ ಈ ಥರ ಕಸ ತಂದು ರಸ್ತೆಯಲ್ಲಿ ಬಿಸಾಕೋದು, ಪ್ಲಾಸ್ಟಿಕ್ ಬಿಸಾಕೋದು, ಬಾಟ್ಲ್ ಬಿಸಾಕೋದು, ಬಿಯರ್ ಬಾಟ್ಲ್ಗಳು ಬಿಸಾಕೋದು, ಇದೆಲ್ಲ ಮಾಡುವಂಥ ಒಂದು ಕೆಲಸ ಅಲ್ಲ. ಇದು ಅವರಿಗೆ ಒಂದು ಪಾಠವಾಗಿರಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.